ಚುನಾವಣಾ ಸಂದರ್ಭದಲ್ಲಿ IT ಅಧಿಕಾರಿಗಳು ಭರ್ಜರಿ ಬೇಟೆ ಆಡಿದ್ದಾರೆ. ಮರ್ಕೆಂಟೈಲ್ ಬ್ಯಾಂಕ್ ಬಳಿ 2 ಕೋಟಿ 13 ಲಕ್ಷ ಮೌಲ್ಯದ 3 ಕೆಜಿ ಚಿನ್ನವನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಸಾರಸ್ವತ್ ಬ್ಯಾಂಕ್ ಬಳಿ 84 ಲಕ್ಷ ಮೌಲ್ಯದ 1 ಕೆಜಿ 200 ಗ್ರಾಂ ಚಿನ್ನದ ಗಟ್ಟಿ. ಬಸವನಗುಡಿ ಪೋಸ್ಟ್ ಆಫೀಸ್ ಬಳಿ 3,34,000 ಮೌಲ್ಯದ 6.38 ಕ್ಯಾರೆಟ್ ಚಿನ್ನ. ಮಾತಾ ಶಾರದಾದೇವಿ ರಸ್ತೆಯಲ್ಲಿ 3,14,000 ಮೌಲ್ಯದ 5.99 ಕ್ಯಾರೆಟ್ ವಜ್ರ. ಜಯನಗರದಲ್ಲಿ 6 ಕೋಟಿ 40 ಲಕ್ಷ ಮೌಲ್ಯದ 202 ಪಾಯಿಂಟ್ ಸಮಥಿಂಗ್ ಕ್ಯಾರೆಟ್ ಮೌಲ್ಯದ ಚಿನ್ನ. ಕಳೆದ 2 ದಿನಗಳಲ್ಲಿ 16 ಕಡೆ ರೇಡ್ ಆಗಿದೆ. ಕೆಜಿಗಟ್ಟಲೆ ಚಿನ್ನ, ಕೋಟಿಗಟ್ಟಲೆ ಹಣ. ಚುನಾವಣಾ ಸಂದರ್ಭದಲ್ಲಿ ಆಗಿರುವಂತಹ ದಾಳಿ ಇದು. 2 ದಿನಗಳಲ್ಲಿ 16 ಕಡೆ ರೇಡ್ ಆಗಿದೆ. ಕೆಜಿಗಟ್ಟಲೆ ಚಿನ್ನ, ಹಣವನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. ದಾಳಿಯ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಪತ್ತೆಯಾಗಿದೆ. ಕೆಜಿಗಟ್ಟಲೆ ಚಿನ್ನ ಪತ್ತೆಯಾಗಿದೆ. 1 ಕೋಟಿ 33 ಲಕ್ಷ ರೂಪಾಯಿ ನಗದು, 16 ಕೋಟಿ ಮೌಲ್ಯದ 22 ಕೆಜಿ 923 ಗ್ರಾಂ ಚಿನ್ನಾಭರಣ, ಬೇನಾಮಿ ಆಸ್ತಿ ಪತ್ರಗಳನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ ಅಧಿಕಾರಿಗಳು. ಉದ್ಯಮಿಗಳು, ಚಿನ್ನಾಭರಣ ಮಳಿಗೆ ಮಾಲೀಕರು, ಕಚೇರಿಗಳ ಮೇಲೆ ರೇಡ್ ಆಯಿತು. ಬೆಂಗಳೂರು ದಕ್ಷಿಣ ವಿಭಾಗದ 16 ಕಡೆ ಈ ದಾಳಿಯಾಗಿತ್ತು. ಶಂಕರ್ಪುರದಲ್ಲಿ 3 ಕೋಟಿಗೂ ಅಧಿಕ ಮೌಲ್ಯದ 4 ಕೆಜಿ 400 ಗ್ರಾಂ ಚಿನ್ನ, ಶಾರದಾದೇವಿ ರಸ್ತೆಯಲ್ಲಿ 3 ಕೋಟಿ 39 ಲಕ್ಷ ಮೌಲ್ಯದ 4 ಕೆಜಿ 800 ಗ್ರಾಂ ಚಿನ್ನ, ಮರ್ಕಂಟೈಲ್ ಬ್ಯಾಂಕ್ ಬಳಿ 2 ಕೋಟಿ 13 ಲಕ್ಷ ಮೌಲ್ಯದ 3 ಕೆಜಿ ಚಿನ್ನ, ಸಾರಸ್ವತ ಬ್ಯಾಂಕ್ ಬಳಿ 84 ಲಕ್ಷ ಮೌಲ್ಯದ 1 ಕೆಜಿ 200 ಗ್ರಾಂ ಚಿನ್ನದ ಗಟ್ಟಿಯನ್ನು ತೆಗೆದುಕೊಂಡಿದ್ದಾರೆ. ಬಸವನಗುಡಿ ಪೋಸ್ಟ್ ಆಫೀಸ್ ಬಳಿ 3,34,000 ಮೌಲ್ಯದ 6.38 ಕ್ಯಾರೆಟ್ ವಜ್ರವು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ, ಫೋನ್ ಸಂಪರ್ಕದಲ್ಲಿದ್ದಾರೆ. ಅರುಣ, ಎಲೆಕ್ಷನ್ ಟೈಮಲ್ಲಿ ಭರ್ಜರಿ ಬೇಟೆ ಆಡಿದ್ದಾರೆ IT ಅಧಿಕಾರಿಗಳು. ಸಂಪರ್ಕ ಕಡಿತಗೊಂಡಿದೆ, ಮತ್ತೆ ಸಂಪರ್ಕಿಸ್ತೀವಿ. ಶಾರದಾದೇವಿ ರಸ್ತೆಯಲ್ಲಿ 3,14,000 ಮೌಲ್ಯದ 5.99 ಕ್ಯಾರೆಟ್ ವಜ್ರ, ಜಯನಗರದಲ್ಲಿ 6 ಕೋಟಿ 40 ಲಕ್ಷ ರೂಪಾಯಿ ಮೌಲ್ಯದ 202.83 ಕ್ಯಾರೆಟ್ ವಜ್ರವನ್ನು IT ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ. ದೊಡ್ಡ ಬೇಟೆ ಇದು. ಬೆಂಗಳೂರು ದಕ್ಷಿಣ ವಿಭಾಗದ 16 ಕಡೆ ದಾಳಿಯಾಗಿತ್ತು. ಕೋಟಿ ಕೋಟಿ ಹಣ ಸಿಕ್ಕಿದೆ, ಕೆಜಿಗಟ್ಟಲೆ ಚಿನ್ನ ವಜ್ರ ಸಿಕ್ಕಿರುವಂಥದ್ದು.
ಬಸವನಗುಡಿ ಪೋಸ್ಟ್ ಆಫೀಸ್ ಬಳಿ 3,34,000 ಮೌಲ್ಯದ 6.38 ಕ್ಯಾರೆಟ್ ವಜ್ರ. ಶಾರದಾದೇವಿ ರಸ್ತೆಯಲ್ಲಿ 3,14,000 ಮೌಲ್ಯದ 5.99 ಕ್ಯಾರೆಟ್ ವಜ್ರ. ಇನ್ನು ಜಯನಗರದಲ್ಲಿ 6,40,00,000 ಮೌಲ್ಯದ್ದು ವಜ್ರವನ್ನು IT ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ. 2 ದಿನ 16 ಕಡೆ ರೇಡ್ ಆಗಿತ್ತು.